ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ತಾಂಡವನ ಆಫೀಸ್ನಲ್ಲಿ ಬಾಸ್ನ ಹೆಂಡತಿ ಭಾಗ್ಯ ತನ್ನ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಿದ್ದಾಳೆ. ಅವಳಿಗೆ ಬೇಕಾದವರೇ ತುಂಬ ಸಲ ಅವಳಿಗೆ ತುಳಿಯುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಪಾಪ ಗಂಡನ ಮನೆಯಲ್ಲಿ ಖುಷಿಯಾಗಿ ಇರೋಣ ಅಂದರೆ ಗಂಡ ಬಿಟ್ಟು ಹೋದ. ಆದರೆ ಅವಳ ದೇವರಂಥ ಅತ್ತೆ ಮಾವನಿಂದ ಇನ್ನೂ ಅಷ್ಟೇ ಗಟ್ಟಿಯಾಗಿ ನಿಂತಿದ್ದಾಳೆ. ಗಂಡ ಸರಿಯಾಗಿಲ್ಲ ಅಂತ ಅತ್ತೆ ಮಾವನ ದೂರ ತಳ್ಳೋಕ್ಕೆ ಹೋಗಿಲ್ಲ, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಅವಳ ಗಂಡ ಅವಳಿಗೆ ಎಷ್ಟೇ ತೊಂದರೆ ಕೊಟ್ಟರು ಎಲ್ಲ ಸಹಿಸ್ಕೊಂಡು ತುಂಬ ಗಟ್ಟಿಯಾಗಿ ನಿಂತಿರೋ ಹೆಣ್ಣು ಮಗಳು ಅವಳು Bhagya. I really proud of you Bhagya ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದು ಒಬ್ಬರು ಇಲ್ಲಿ ತಾಂಡವ ಅಂದರೆ ಯಾರು ಅಂತ ಕೇಳ್ತಾರೆ. ಅದಕ್ಕೆ ಹೌದು ನಾನೇ, ಏನು ಬೇಕು ಅಂತ ಕೇಳ್ತಾನೆ. ಅದಕ್ಕೆ ತಾತನು ನಿಮ್ಮ I D number ಹೇಳಿ ಅಂತ ಕೇಳ್ತಾನೆ. ಅದಕ್ಕೆ ನೀನ್ಯಾರಯ್ಯ ಅಂತ ಕೇಳ್ತಾನೆ ತಾಂಡವ್. ಅದಕ್ಕೆ ಆತನು ನಾವು ನಿಮ್ಮ ಬಾಸ್ ಇದ್ದಾರಲ್ಲ ಅವರು ಹೊಸ ಪಿ ಎ, ನಿಮ್ಮ I D number ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಅದೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಈತನು ಮೇಡಮ್ ನಿಮ್ಮ ಕೆ ಮೇಡಮ್ ಕೇಳ್ಕೊಂಡು ಬರೋಕೆ ಹೇಳಿದ್ದಾರೆ, ಅವ್ರ ಹತ್ರ ಹೋಗಿ ಹೇಗೆ ಹೇಳ, ಬೇಗ ನನ್ನ ಟೈಮ್ ಬೇಗ ನನಗೆ ಟೈಮ್ ಇಲ್ಲ ಅಂತ ಹೇಳ್ತಾನೆ. ಆಗ ತಾಂಡವ್ ಅವನ I D ನಂಬರನ್ನು ಹೇಳ್ತಾನೆ. ಆಗ ತಾಂಡವ್ ಶ್ರೇಷ್ಠ ಇಲ್ಲಿ ಏನಾಗ್ತಿದೆ, ಬಾಸ್ ಏನಾದರೂ ತಲೆ ಕೆಟ್ಟಿದೆಯಾ, ಬೆಳಗ್ಗೆಯಿಂದ ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಈ ಬಾ ಈ ಭಾಗ್ಯನ ದೊಡ್ಡ ಕಲಾವಿದೆ ಎನ್ನುವ ಥರ ಹೊಗಳ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಕರೆಕ್ಟಾಗಿ ಹೇಳಿದೆ ಶ್ರೇಷ್ಠ, ಇನ್ನು ಈ ಕಣ್ಣಲ್ಲಿ ಏನೇನು ನೋಡಬೇಕು ನಾನು, ಈ ಎಮ್ಮೆ ಭಾಗ್ಯನಿಗೆ ಕೆಟ್ಟದಾಗಲಿ ಅಂತ ಅಂದ್ಕೊಂಡ್ರೆ ಬರೀ ಒಳ್ಳೆಯದೇ ಆಗ್ತಾಯಿದೆ ಅಂತ ಹೇಳ್ತಾನೆ. ಆಗ ಬಾಸ್ನ ಹೆಂಡತಿ ಕುಸುಮಾ ಅವರೇ, ನಿಮ್ಮ ಕಣ್ಣಲ್ಲಿ ತುಂಬ ಹೆಮ್ಮೆ ಕಾಣಿಸ್ತಾ ಇದೆ, ನಿಮ್ಮ ಸೊಸೆ ಬಗ್ಗೆ ಎರಡು ಮಾತು ಹೇಳಿ ನೀವು ಕೂಡ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ನೀವೆಲ್ಲ ಸುಮ್ಮನೆ ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದೀರಾ, ಅಂಥದ್ದೇನೂ ಮಾಡಿಲ್ಲ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಬಾಸ್ನ ಹೆಂಡತಿ ನೀ ಮಾಡಿರುವ ಕೆಲಸಕ್ಕೆ ನಾವು ಹೊಗಳ್ತಾ ಇರೋದು, ಈಗ ನೀನೇನು ಬೇಡ ಅನ್ನೋ ಹಾಗಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಭಾಗ್ಯನ ಹತ್ತಿರ ಬಂದು ಹೌದು ಮೇಡಮ್, ನನ್ನ ಕಣ್ಣಲ್ಲಿ ಮತ್ತು ನಮ್ಮ ಮನೆಯವರ ಕಣ್ಣಲ್ಲಿ ಅಷ್ಟೇ ಯಾಕೆ ನನ್ನ ಪುಟ್ಟ ಮೊಮ್ಮಕ್ಕಳ ಕಣ್ಣಲ್ಲಿ ಎಲ್ಲರ ಕಣ್ಣಲ್ಲಿ ಇವಳ ಬಗ್ಗೆ ಹೆಮ್ಮೆ ಇದೆ, ಏಕೆಂದರೆ ನನ್ನ ಮಗಳು ಅಂತ ಸಾಧನೆ ಮಾಡಿದ್ದಾಳೆ. ಯಾವತ್ತೂ ಇವಳು ನನಗೆ ಸೊಸೆ ಅಂತ ಅನ್ನಿಸಲೇ ಇಲ್ಲ. ಮಗಳೇ ಇರೋನೊಬ್ಬ ಮಗ ನಮ್ಮನ್ನು ಬೀದಿಗೆ ಹಾಕಿದಾಗ ಇವಳು ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾಳೆ ಮೇಡಮ್, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ತಾರೆ. ಇತ್ತ ಪೂಜಾನ ಆಫೀಸ್ನಲ್ಲಿ ಪೂಜಾ ಕಿಶನ್ ರೂಮಿಗೆ ಬಂದು ಹೆಡ್ಫೋನ್ನ ತೆಗೆದು ಕಿಶನ್ ಟೇಬಲ್ ಮೇಲೆ ಇಡ್ತಾಳೆ. ಆಗ ಕಿಶನ್ ಬಾಸ್ ನಾನು ಇಲ್ಲಿ ಕೂತಿದ್ದೀನಿ, ಒಂದು ಗುಡ್ ಮಾರ್ನಿಂಗ್ ಹೇಳಲ್ವಾ ಅಂತ ಕೇಳ್ತಾನೆ. ಅದಕ್ಕೆ Pooja good morning boss good morning ಅಂತ ಹೇಳಿ ಅಲ್ಲಿಂದ ಹೊರಡುವಾಗ ಕಿಶನ್ ಮಚ್ಚಿ ಇವತ್ತು ನಿನಗೊಂದು ಎಕ್ಸ್ಟ್ರಾ ಕೆಲಸ ಇದೆ, ಮೀಟಿಂಗ್ ಇರುತ್ತೆ, ಅದು ಕೂಡ ಇಲ್ಲಲ್ಲ ಆಚೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ವಾಟ್ ಹೊರಗಡೆನಾ, ಏನು ಆಟ ಆಡ್ತಾ ಇದೀಯ ನೀನು, ನಾನೇನು ಮಾಡಿದೆ ಪೂಜಾ, ಮೀಟಿಂಗ್ ಇರುತ್ತೆ ಹೊರಗಡೆ ಅಂತ ಅಂದೆ, ಅದು ಕೂಡ ತಪ್ಪಾ, ಅದು ಕೂಡ ನಿನ್ನೆ ಥರ ಕೆಫೆಲೋ ರೆಸ್ಟೋರೆಂಟಲ್ಲೋ ಇರುತ್ತೆ ಅಂತ ಹೇಳಿ ನಗ್ತಾನೆ. ಅದಕ್ಕೆ ಪೂಜಾ ನೋಡು ನನಗೆ ಕೆಲಸ ಮಾಡೋಕ್ಕೆ ಅಂತ ಒಂದು ಜಾಗನ ಫಿಕ್ಸ್ ಮಾಡು, ಪದೇ ಪದೇ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂದರೆ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಹಲೋ ಏನು ಒಳ್ಳೆ ಬಾ ನೀನೇ ಬಾಸ್ ಅನ್ನೋ ಥರ ರೀತಿಯಲ್ಲಿ ಮಾತಾಡ್ತಿದ್ಯಾ? ಅಲ್ಲ, ನಾನು ನಿನಗೆ ಕೆಲಸ ಕೊಟ್ಟಿದ್ದು, ನೀನು ನನಗೆ ಕೆಲಸ ಕೊಟ್ಟಿಲ್ಲ. ಏನು ನೀನೇ ರೂಲ್ ಮಾಡೋಕ್ಕೆ ಬರ್ತಿದ್ಯಾ? ನಾನು ನಿನ್ನ ಬಾಸು, ನಾನು ಎಲ್ಲಿ ಕೆಲಸ ಹೇಳ್ತೀನೋ ಅಲ್ಲಿ ಕೆಲಸ ಮಾಡಬೇಕು ನೀನು. ಅದು ಬಿಟ್ಟು ಅದಾಗಲ್ಲ ಇದು ಆಗಲ್ಲ ಅಂದರೆ ಕೆಲಸ ಬಿಟ್ಟು ಹೋಗ್ತಾ ಇರು ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ಆಯ್ತಪ್ಪ ಮಹಾಸ್ವಾಮಿ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತೀನಿ, ಬೆಳ ಬೆಳಗ್ಗೆನೇ ತಲೆ ತಿನ್ನಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್, ಹಿಂಗೆ ಬಾ ದಾರಿಗೆ, ಹಾಗೆ ನನಗೆ ಇನ್ನೊಂದು ಕೆಲಸ ಇದೆ, ಈ ಮ ಈ ಮಂತು ಯಾರ್ಯಾರ್ದು ಪೇಮೆಂಟ್ ಬಾಕಿ ಇದೆಯೋ ಅವ್ರದ್ದೆಲ್ಲ ಲಿಸ್ಟ್ ಮಾಡಿ ನನಗೆ ಅಪ್ಡೇಟ್ ಮಾಡು, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಿರ್ತಾನೆ. ಪೂಜಾ ಸಿಟ್ಟಿನಿಂದ ಆತನಿಗೆ ಕಾಲಡ್ಡ ಹಾಕಿ ಕೆಳಗಡೆ ಬೀಳಿಸ್ತಾಳೆ. ಆತನಿಗೆ ಕೈಕಾಲಿಗೆ ಪೆಟ್ಟಾಗುತ್ತೆ. ಅದಕ್ಕೆ ಪೂಜಾ, ನಿನ್ನೆ ನನಗೆ ಅಷ್ಟೆಲ್ಲ ಕಾಡಿಸ್ದೆ ಅಲ್ಲ, ಅದಕ್ಕೆ ಇವತ್ತು ಸರಿಯಾಗಿ ಮಾಡಿದ್ದೀನಿ ನಿನಗೆ ಅಂತ ಮನಸ್ಸಿನಲ್ಲಿ ಹೇಳ್ಕೊತಾಳೆ. ಇತ್ತ ಕಡೆ ತಾಂಡವ ಆಫೀಸ್ನಲ್ಲಿ ಮತ್ತೆ ಬಾಸ್ನ ಪಿ ಎ ಬಂದು ಇಲ್ಲಿ ಶ್ರೇಷ್ಠ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಅವಳು ನಾನೇ ಅಂತ ನಾನೇ ಯಾಕೆ ಅಂತ ಕೇಳ್ತಾಳೆ. ನಿಮ್ಮ I D number ಸೇರಿಸಿ ತರಕ್ಕೆ ತೊಗೊಂಡು ಬರೋಕ್ಕೆ ಹೇಳಿದರು ಅಂತ ಹೇಳ್ತಾನೆ. ನಾನು ಮರೆತೆ ಕೊಡಿ ಅಂತ ಹೇಳಿ ಶ್ರೇಷ್ಠಗೆ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ನಾನು ಕೊಡಲ್ಲ ಅಂತ ಹೇಳ್ತಾಳೆ. ಆಗ ಆತ ಒಂದು ಸಲ ಕೊಡಲ್ಲ ಅಂದರೆ ಏನಾಗ್ತದೆ ಅಂತ ಕೊಟ್ಟರೆ ನಿಮಗೆ ಒಳ್ಳೆಯದು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ತನ್ನ I D number ಹೇಳ್ತಾಳೆ. ಆಗ ಶ್ರೇಷ್ಠ ತಾಂಡವ್ ಯಾಕೆ ಇದೆಲ್ಲ ಅಂತ ಕೇಳಿದಾಗ ತಾಂಡವ್ ಅವರಿಗೆ ಹುಚ್ಚಿಡ್ದಿದೆ, ಅದಕ್ಕೆ ಹೀಗೆಲ್ಲ ಆಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಭಾಗ್ಯ ಅಲ್ಲಿದ್ದವರಿಗೆಲ್ಲ ಸ್ವೀಟ್ ತಂದು ಕೊಡ್ತಾಳೆ ಮತ್ತು ತಾಂಡವ್ ಅವರೇ ಶ್ರೇಷ್ಠ ಸ್ವೀಟ್ ತಗೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ ನನಗೆ ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ, ಅರೇ ನೀವು ಸ್ವೀಟ್ ತಗೊಳ್ಳಲೇಬೇಕು, ಇಷ್ಟು ಸಂತೋಷದ ಸುದ್ದಿ ಇರಬೇಕಾದ್ರೆ ನೀವು ಸ್ವೀಟ್ ತಗೊಳ್ಳಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ಶ್ರೇಷ್ಠ ನಿಮ್ಮ ಯಜಮಾನರಿಗೆ ಹೇಳು ಒಂಚೂರು ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಏ ನೀನೇನೋ ದೊಡ್ಡ ಅವಾರ್ಡನ್ನು ಸಾಧನೆ ಮಾಡಿದೆ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್, ಏ ಇಲ್ಲಿಗೆ ಯಾಕೆ ಬರೋದಕ್ಕೆ ಹೋದೆ ನೀನು, ಅದೇನೋ ಬಿಸ್ನೆಸ್ ಶುರು ಮಾಡಿದ್ದೀಯಲ್ಲ ಕೈತುತ್ತು ಅಂತ, ಸುಮ್ಮನೆ ಮನೆಯಲ್ಲಿ ಮಾಡ್ಕೊಂಡು ಇರಬೇಕಾಗಿತ್ತು ತಾನೇ, ನಮ್ಮ ಆಫೀಸಿಗೆ ಯಾಕೆ ಬರೋಕ್ಕೆ ಹೋದೆ ಅಂತ ಸಿಟ್ಟಿನಿಂದ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಇದೇನು ಸರ್ ಹೀಗೆ ಹೇಳ್ತಿದ್ರಿ, ಇದು ಬಿಸ್ನೆಸ್ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಅದು ಅದಕ್ಕೆ ಇಲ್ಲಿಗೆ ಯಾಕೆ ಬರೋದಕ್ಕೆ ಹೋದೆ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಇಲ್ಲಿಗೆ ಯಾವಾಗಲೂ ಬರಬೇಕಾಗಿತ್ತು, ಸರ್ ಮತ್ತು ಮೇಡಮ್ ಇದ್ದಾರಲ್ಲ, ತುಂಬಾ ಹಿಂದೆಯೇ ನನಗೆ ಇಲ್ಲಿ ಬರೋದಕ್ಕೆ ಆಫರ್ ಕೊಟ್ಟಿದ್ದರು, ಆದರೆ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ, ಕಾಲ ಕೂಡಿ ಬಂದಿದೆ. ನಾನು ಬಿಸ್ನೆಸ್ ಶುರು ಮಾಡೋದಕ್ಕೆ ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಗಳಿಂದ ದೂರ ಉಳಿಯೋದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಮನೆಯೂ ಬಿಟ್ಟು ಹೋದೆ, ಅಷ್ಟೇ ಯಾಕೆ ಆದಷ್ಟು ದೂರ ಇರಲಿ ಅಂತ ಕತ್ತಲಲ್ಲಿರೋ ತಾಳೆ ಕತ್ತಲಿರೋ ತಾಳಿನೂ ತೆಗೆದುಕೊಟ್ಟೆ. ಇಷ್ಟೆಲ್ಲ ಆದ್ರೂ ನಿಮ್ಗಳಿಗೆ ತೃಪ್ತಿ ಅನ್ನೋದೇ ಇಲ್ಲ, ಅತೃಪ್ತದ ಆತ್ಮ ಥರ ನಮ್ಮ ಸಂಸಾರದ ಹಿಂದೆ ಬಿದ್ದಿದ್ದೀರಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಏ ಭಾಗ್ಯ, ಮೈಂಡ್ your language ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಯ್ಯೋ ನನ್ನ ಲ್ಯಾಂಗ್ವೇಜ್ ಏನಾಗಿದೆ ಶ್ರೇಷ್ಠ, ಸರಿಯಾಗೇ ಮಾತಾಡ್ತಾ ಇದ್ದೀನಲ್ಲ, ನೀನು ನಾನು ಮಾತಾಡುವಾಗ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡಿದರೆ ನಾನು ಏನು ಮಾತಾಡಬೇಕು ಅನ್ನೋದೇ ಮರ್ತು ಹೋಗುತ್ತೆ. ಸರಿ ಅದೆಲ್ಲ ಬಿಟ್ಟು ಈಗ ಮತ್ತೆ ವಿಷಯಕ್ಕೆ ಬರೋಣ. ನೀವುಗಳು ಆ ಕನ್ನಿಕಳ ಕೈಕಾಲು ಹಿಡ್ಕೊಂಡು ನನಗೆ ತೊಂದರೆ ಕೊಡೋಕ್ಕೆ ಹೇಳಿದ್ರಿ ಪಾಪ, ನಿಮ್ಗ್ಯಾಕೆ ಅಷ್ಟೆಲ್ಲ ಕಷ್ಟ, ಈಗ ನಾನು ನಿಮ್ಮ ಪಕ್ಕದಲ್ಲೇ ಇರ್ತೀನಿ, ಅದೇನು ಮಾಡ್ಕೋಬೇಕೋ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಏ ಏನೇ ಪೊಗರ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಅಲ್ಲ ರೀ ಆತ್ಮ ಆತ್ಮವಿಶ್ವಾಸ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ. ಇಷ್ಟು ದಿನ ಮರೆಯಲ್ಲಿ ನಿಂತ್ಕೊಂಡು ನನಗೆ ತೊಂದರೆ ಕೊಡ್ತಿದ್ದೀರಿ ಅಲ್ವಾ, ಇನ್ನು ಮುಂದೆ ನಾನು ನಿಮ್ಮ ಮುಂದೆನೇ ಇರ್ತೀನಿ, ಅದೇನು ತೊಂದರೆ ಕೊಡಬೇಕು ಅಂತಿದ್ದೀರೋ ಕೊಡಿ. ಈಗ ಭಾಗ್ಯ ಎಲ್ಲದಕ್ಕೂ ಎದುರಿಸೋಕೆ ತಯಾರಾಗಿದ್ದಾಳೆ. ಆಲ್ the best, sweet ತಗೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಏ ನಿನ್ನ ಕಿತ್ತೋಗಿರೋ ಸ್ವೀಟ್ ಯಾವನಿಗೆ ಬೇಕು ಅಂತ ಹೇಳಿ ಅವಳ ಕೈಯಲ್ಲಿರುವ ಸ್ವೀಟನ್ನು ಕಿತ್ತು ಎಸೆಯುತ್ತಾನೆ. ನೀನು ಎರಡು ಡೈಲಾ ಎರಡು ಡೈಲಾಗ್ ಹೊಡೆದಿದ್ದಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀಯಾ? ನೀನು ಇಲ್ಲಿ ಅಡುಗೆ ಮಾಡೋಕ್ಕೆ ಬಂದಿರೋಳು, ಕ್ಯಾಂಟೀನಲ್ಲಿ ಇರೋಳು. ನಾನು ಈ ಕಂಪನಿಯ ಮ್ಯಾನೇಜರ್, ಏನು ಮಾಡ್ಬೋದು ಅಂತ ಇಮ್ಯಾಜಿನ್ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಏನೋ ಇದೊಂದು ಅಡುಗೆ ಮಾಡಿಕೊಂಡು ದೊಡ್ಡ ಸಾಧನೆ ಅಂದ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಏ ಭಾಗ್ಯ, ಇವತ್ತು ನೀನು ಇಲ್ಲಿರೋದಕ್ಕೆ ಕಾರಣ ನಾನು ಅನ್ನೋದನ್ನು ಮರಿಬೇಡ. ಒಂದೊತ್ತು ಊಟಕ್ಕೂ ಗತಿ ಇರಲಿಲ್ಲ ನಿನಗೆ. ನಿನ್ನನ್ನು ಮನೆಗೆ ಕರ್ಕೊಂಡು ಬಂದು ಐಷಾರಾಮಿ ಜೀವನ ಕೊಟ್ಟನಲ್ಲ, ಅದಕ್ಕೆ ಈ ಪೊಗರು. ಫಸ್ಟ್ ನಿನ್ನಂಥವಳಿಗೆ ಇಂಥ ಜೀವನ ಸಿಕ್ಕಿದ್ದೇ ಪ್ರಾಬ್ಲಮ್ ಆಯಿತು. ನಿನ್ನಂಥ ಹೆಣ್ಣು ಮಕ್ಕಳಿಗೆ ಈ ಥರ ಜೀವನ ಸಿಕ್ಬಿಟ್ರೆ ಪೊಗರು ಬರುವುದೇ ಸಹಜನೇ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಕಿತ್ತೋಗಿರೋ ಬಟ್ಟೆ ಹಾಕಿಕೊಳ್ಳೋಳಿಗೆ ರೇಷ್ಮೆ ಸೀರೆ ಹೇಗೋ ಕೊಟ್ಟೆ ಅಲ್ಲ, ಇದಕ್ಕೆ ಈ ರೀತಿ ಆಡ್ತಿರೋದು ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಹಾಂ ಶ್ರೇಷ್ಠ, ಕರೆಕ್ಟಾಗಿ ಕರೆಕ್ಟಾಗಿ ಹೇಳಿದೆ. ಯಾರ್ದೋ ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಡು ಅಡುಗೆ ಮನೆ ಪಾತ್ರೆ ತಿಕ್ಕೊಂಡು ಸೌಟು ಅಲ್ಲಾಡಿಸ್ಕೊಂಡು ಏನೋ ಒಂದು ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೇನೆ ಅಂದ್ಕೊಂಡಿದ್ದಾಳೆ. ಇಂಥ ಕರ್ಮಕ್ಕೆ ಅವನ್ಯಾನೋ ಚೆನ್ನಾಗಿ ಕುಕ್ ಮಾಡ್ತಾಳೆ ಅಂತ ಆರ್ಗ್ಯೂ ಬೇರೆ ಕೊಡ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ತಾಂಡವ್ ಎಷ್ಟೇ ಆದರೂ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅವರು ಅವರು ಅಲ್ವಾ, ಹೀಗೆ ಇರ್ತಾರೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ್ರಂತೆ, ಹಾಗಾಯಿತು ಇವಳ ಪರಿಸ್ಥಿತಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಇಂಥ ಹೆಣ್ಣು ಮಕ್ಕಳಿಗೆಲ್ಲ ಕೆಲಸ ಕೊಡೋದೇ ತಪ್ಪು, ಸುಮ್ಮನೆ ಮನೆಯಲ್ಲಿ ಕುಳಿತು ಅಡುಗೆ ಮಾಡೋದು ಬಿಟ್ಟು ಇಲ್ಲಿ ಬಂದು ತೊಂದರೆ ಕೊಡ್ತವೆ, ಬಾ ಶ್ರೇಷ್ಠ ಹೋಗೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೋಗ್ತಾರೆ. ಆಗ ಕುಸುಮಾ, ಮೇಡಮ್ ತುಂಬ thanks ನನ್ನ ಸೊಸೆಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಹೇಳ್ತಾಳೆ. ಆಗ ಧರ್ಮ ಕೂಡ thank you so much madam, ಇಲ್ಲಾದರೂ ಅವಳ ಜೀವನ ಚೆನ್ನಾಗಿರಲಿ ಅಂತ ನಮ್ಮ ಆಸೆ ಅಂತ ಹೇಳ್ತಾನೆ. ಅದಕ್ಕೆ ಅದಕ್ಕೆ ಬಾಸ್, ಖಂಡಿತ ಆಗುತ್ತೆ, ಭಾಗ್ಯನಂಥವ್ರಿಗೆ ಒಳ್ಳೆಯದೇ ಆಗದಿದ್ದರೆ ಇನ್ಯಾರಿಗೆ ಒಳ್ಳೆಯದಾಗುತ್ತೆ, ಎಲ್ಲ ಒಳ್ಳೆಯದೇ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಕುಸುಮ, ಸರಿ ಮೇಡಮ್, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಬಾಸ್, ಎಲ್ಲಿಗೆ ಹೊರಟ್ರಿ, ಇರಿ, ಇನ್ನೂ ಮುಖ್ಯವಾದ ಒಂದು ಕೆಲಸ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಇನ್ನೊಂದು ಕೆಲಸನ, ಏನು ಸರ್ ಅದು ಅಂತ ಕೇಳ್ತಾಳೆ. ಅದಕ್ಕೆ ಬಾಸು, ಎಲ್ಲ ಗೊತ್ತಾಗುತ್ತೆ ಭಾಗ್ಯ, ಅವರಿಗೆ ಅನ್ಯಾಯ ಮಾಡಿದವರಿಗೆ ಏನಾಗಬೇಕು ಅದು ಚ ಅದು ಇನ್ನೂ ಆಗಿಲ್ಲ, ಅವರಿಗೆ ಇನ್ನೂ ಒಂದು ದೊಡ್ಡ ಸರ್ಪ್ರೈಸ್ ಇದೆ, ವೇಟ್ ಮಾಡಿ ಅಂತ ಹೇಳ್ತಾರೆ. ಇತ್ತ ಕಡೆ ಪೂಜಾನ ಆಫೀಸ್ನಲ್ಲಿ ಆಫೀಸ್ ಬಾಯ್ ಬಂದು ಏನಾಯಿತು ಸರ್ ಅಂತ ಕೇಳಿ ಆತನನ್ನು ಎತ್ತಿ ಕುರ್ಚಿನಲ್ಲಿ ಕೂಡಿಸ್ಕೋತಾನೆ. ಆಗ ಪೂಜಾ, ಇವನಿಗೆ ನಿಜವಾಗ್ಲೂ ಏಟಾಯ್ತಾ, ಇವಳು ಬಿದ್ದ ಜಾಗದಿಂದ ಎದ್ದೇಳು ಸ್ವಲ್ಪ ಹೆಲ್ಪ್ ತಗೋತಾ ಇದ್ದಾನಂದರೆ ನಿಜವಾಗ್ಲೂ ಇವನಿಗೆ ಏಟಾಗಿದೆ, ಅಯ್ಯೋ ಪಾಪ, ನಾನು ಸ್ವಲ್ಪ ಓವರಾಗೆ ಆಡಿದೆ ಅನಿಸುತ್ತೆ, ಇಷ್ಟೆಲ್ಲ ಮಾಡಬಾರ್ದಿತ್ತು ನಾನು ಅಂತ ಮನಸ್ಸಿನಲ್ಲಿ ಅನ್ಕೋತಿರ್ತಾಳೆ. ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಹೊರಗಡೆ ಬಂದು ತಾಂಡವ್, ಅಲ್ಲ ಈ ಬಾಸ್ಗೆ ಅವಳನ್ನು ಬಿಟ್ಟರೆ ಬೇರೆ ಯಾರೂ ಸಿಗಲಿಲ್ವಾ, ಇವಳೇನೋ ಸಿಗಬೇಕಾಗಿತ್ತ, ಅದೇನೋ ಹೇಳ್ತಾರಲ್ಲ ಗಣೇಶನನ್ನು ಮಾಡು ಅಂದರೆ ಅವರಪ್ಪನ ಮಾಡಿದ್ರಂತೆ ಅಂತ ಹೇಳ್ತಾಳೆ ಹೇಳ್ತಾನೆ. ಅಷ್ಟರಲ್ಲಿ ಬಾಸ್ನ ಪಿ ಎ ಅಲ್ಲಿಗೆ ಬಂದು ಬಂದು ತಾಂಡವ್, ಮತ್ತೇನ್ರಿ ನಿಮ್ಮದು ಸಮಸ್ಯೆ, I D number ಕೊಟ್ಟಿದ್ವಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಆತನು, ನನ್ನದಲ್ಲ ಸಮಸ್ಯೆ, ನಿಮ್ಮದು, ಏನು ಹೇಳೋಣ ಅಂತ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಏನು ಅಂತ ಕೇಳಿ ಹೇಳಿ ಇಲ್ಲಿಂದ ಬೇಗ ತೊಲಗು ಅಂತ ಹೇಳ್ತಾಳೆ. ಅದಕ್ಕೆ ಆತನು, ನಾನು ತೊಲಗೋಕ್ಕಲ್ಲ ಮೇಡಮ್, ನೀವು ಬಂದರೆ ನಾನು ತೊಲಗೋದು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಏನು ನಾವಾ ಅಂತ ಕೇಳಿದಾಗ ಅದಕ್ಕೆ ಆತನು, ಹೌದು ಮೇಡಮ್ ನೀವೇ, ನಿಮ್ಮನ್ನ ಮತ್ತು ಇವರನ್ನ ಬಾಸ್ ಕರೀತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್, ಬಾಸ್ ಯಾಕೆ, ಏನು ವಿಷಯ ಅಂತ ಕೇಳ್ತಾನೆ. ಅದಕ್ಕೆ ಆತನು, ಬಾಸ್ ಅವರು ಸೊಲೋ ಸರ್ ನಾನಲ್ಲ, ನೀವು ಅವ್ರ ಹತ್ರ ಬಂದು ಕೇಳಿ ಯಾಕೆ ಏನು ಅಂತ. ಇವತ್ತಿನ ದಿನ ಇದೆ ಅಲ್ಲ, ಅದು ನಿಮ್ಮ ಲೈಫಲ್ಲೇ ಮರೆಯೋಕ್ಕಾಗದೇ ಇರೋ ದಿನ ಆಗುತ್ತೆ ಅಂತ ಅನಿಸ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಬಾಸ್ ಹತ್ರ ಬರ್ತಾರೆ. ಅದಕ್ಕೆ ಬಾಸ್ನ ಹೆಂಡತಿ, ಬನ್ನಿ ಬನ್ನಿ ಮಹಾನುಭಾವರೇ ಅಂತ ಕರೆದು ಅವರ ಕೈಗೆ ಎರಡು ಪಾ ಎರಡು ಪಾಕೆಟ್ಗಳನ್ನು ಕೊಡ್ತಾಳೆ. ಅದಕ್ಕೆ ತಾಂಡವ್, ಏನು ಮೇಡಮ್ ಇದು ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ನ ಹೆಂಡತಿ, ನಿಮಗೆ ಓದೋದಕ್ಕೆ ಬರುತ್ತೆ ಅಲ್ವಾ ಓ ತಾಂಡವ್, ಓದಿ ನೋಡಿ ಅಂತ ಹೇಳ್ತಾಳೆ. ಆಗ ಅವರು ಪ್ಯಾಕೆಟ್ಗಳಲ್ಲಿ ಇದ್ದ ಪೇಪರನ್ನು ಹೊರಗಡೆ ತೆಗೆದು ಓದುತ್ತಾರೆ. ಆಗ ಅವರು ಅದು ಅವರ ಟರ್ಮಿನೇಷನ್ ಲೆಟರ್ ಇರುವುದನ್ನು ನೋಡಿ ಗಾಬರಿ ಆಗುತ್ತಾರೆ. ಇತ್ತ ಕಡೆ ಪೂಜಾ ಆಫೀಸ್ನಲ್ಲಿ ಕಿಶನ್ಗೆ ಗಾಯ ಆಗಿದ್ದನ್ನು ಕಂಡು ಗಾಯದ ಮೇಲೆ ಪೌಡರ್ ಹಾಕಿ ಉಪಚಾರ ಮಾಡುತ್ತಾ, ತುಂಬ ನೋವಾಗ್ತಾ ಇದೆಯಾ, ಈಗ ನಾನು ಉಪಚಾರ ಮಾಡ್ತಿದ್ದೀನಲ್ಲ ಸರಿ ಹೋಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಕಿಶನ್, ಪೂಜಾ ನೀನು ಈ ಥರ ಏನು ಮಾಡೋದ್ರಿಂದ ನಾನೇನು ಕರಗಲ್ಲ, ನಿನ್ನ ಮೇಲೆ ಇರುವ ಒಪಿನಿಯನ್ ಚೇಂಜ್ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ನೋಡು ನೀನು ನನ್ನ ಮೇಲೆ ಇರುವ ಒಪಿನಿಯನ್ ಚೇಂಜ್ ಮಾಡ್ಕೊಳ್ಳಿ ಅಂತ ನಾನೇನು ಇದನ್ನೆಲ್ಲ ಮಾಡ್ತಾ ಇಲ್ಲ, ನನಗೆ ಇದನ್ನೆಲ್ಲ ಮಾಡೋ ಅವಶ್ಯಕತೆಯೂ ಇಲ್ಲ, ಏನೋ ಪಾಪ ಈ ಥರ ಆಯ್ತಲ್ಲ ಅಂತ ಉಪಚಾರ ಮಾಡಿದೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್, ಬೇಕು ಅಂತಾನೆ ನೀನು ನನ್ನನ್ನು ಬೀಳಿಸಿದೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ನಾನು ಬೇಕು ಬೇಕು ಅಂತ ಅದನ್ನೇ ಮಾಡ್ತಾ ಇದನ್ನೆಲ್ಲ ಮಾಡ್ತಾ ಇಲ್ಲ, ನಾನು ಮಾನವೀಯತೆ ದೃಷ್ಟಿ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ನಿನ್ನೆ ನೀ ನನ್ನ ಆಡಿಸೋ ರೇಂಜಿಗೆ ಇದು ಸ್ವಲ್ಪ ಕಡಿಮೆನೇ, ಏನೋ ಹೋಗಲಿ ಪಾಪ ಅಂತ ಮಾಡ್ದಿ ಮಾಡ್ತಿದ್ದೀನಿ ಅಷ್ಟೇ ಅಂತ ಆತನಿಗೆ ಉಪಚಾರ ಮಾಡಿ ಅಲ್ಲಿಂದ ಹೋಗ್ತಾಳೆ. ಆಗ ಕಿಶನ್ ಮುಗುಳ್ನಗುತ್ತಾನೆ. ಇತ್ತ ಕಡೆ ತಾಂಡವನ ಆಫೀಸ್ನಲ್ಲಿ ತಾಂಡವ್ ಬಾಸ್ಗೆ ಟರ್ಮಿನೇಷನ್ ಲೆಟರ್ ನೋಡಿ, ಏನು ಮೇಡಮ್ ಇದು ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ ಹೆಂಡತಿ, ಏನು ಅಂದರೆ ನಿಮ್ಮಿಬ್ಬರ ಕೆಲಸದಿಂದ ತೆಗಿತಿದ್ದೀನಿ ಅಂತ ಅರ್ಥ ಅಂತ ಹೇಳ್ತಾಳೆ. ಆ ತಾಂಡವ್ ಆಗ ತಾಂಡವ್ ಮತ್ತು ಶ್ರೇಷ್ಠ ಮತ್ತು ಅಲ್ಲಿದ್ದವರಿಗೆಲ್ಲ ಗಾಬರಿ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.